ಎಲ್ರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತೀನಿ. ನಾನು ಕೂಡ ಚೆನ್ನಾಗಿದ್ದೀನಿ. ಆ ಇವತ್ತು ನೇರವಾಗಿ ವಿಷಯಕ್ಕೆ ಬಂದ್ಬಿಡ್ತೀನಿ ನಾನು. ಏನಪ್ಪಾ ಅಂತಂದ್ರೆ, ನಂದು ಪಾರ್ಟ್ ಫೋರ್ ವಿಡಿಯೋಗೆ ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಸಿಕ್ಕಿದೆ. Almost three lakhs three and half lakhs reach ಆಗ್ತಾ ಇದೆ. ಸೊ ಅದರಲ್ಲಿ ಸುಮಾರು ಒಂದು ಇನ್ನೂರಿಂದ ಮುನ್ನೂರು ಕಮೆಂಟ್ಸು ನನ್ನ ಸ್ಟೋರಿ ರಿಲೇಟೆಡೇನೆ ಕಮೆಂಟ್ ಮಾಡಿದ್ದಾರೆ, ಸೇಮ್ ನಿಮ್ಮದೇ ಸ್ಟೋರಿ ನನಗಾಗಿರೋದು ಅಂತ. ನನಗೆ ಅದಕ್ಕೆಲ್ಲ ಏನಂತ ರಿಪ್ಲೈ ಮಾಡ್ಬೇಕಂತನೂ ನಂಗೆ ತೋಚ್ಲಿಲ್ಲ. ಯಾಕಂದ್ರೆ ನಂದೇ ಸಿಚುಯೇಷನ್ ಹಿಂಗಿರೋವಾಗ ನಾನು ಇನ್ನೊಬ್ರಿಗೆ ಹೆಂಗಪ್ಪ ಸಮಾಧಾನ ಮಾಡಲಿ ಅಂತ ನನಗನ್ನಿಸ್ತು. ಆದರೆ ನನ್ಗೆ ತೋಚಿದ್ದು ನಾನು ಕಮೆಂಟ್ ಮಾಡಿದ್ದೀನಿ, ಪ್ರತಿಯೊಬ್ರಿಗೂ ನಾನು ಕಮೆಂಟ್ ಮಾಡಿದ್ದೀನಿ. ನಾನು ಕಮೆಂಟ್ಸ್ಗಳನ್ನ ಇಲ್ಲಿ ಅಟ್ಯಾಚ್ ಮಾಡ್ತಾ ಹೋಗ್ತೀನಿ ಒನ್ ಬೈ ಒನ್ನು. ವಿಡಿಯೋ ಪೂರ್ತಿ ಸ್ಕಿಪ್ ಮಾಡ್ದಿರ ನೋಡಿದ್ರೆ ನಾನು ಕಮೆಂಟ್ಸ್ ಫುಲ್ಲು ಅಟ್ಯಾಚ್ ಮಾಡ್ತೀನಿ. ಅದರಲ್ಲಿ ಸುಮಾರು ಜನ ನೀವು ತುಂಬ ಪಾಸಿಟಿವ್ ಆಗಿದ್ದೀರಾ, ತುಂಬ ಸ್ಟ್ರಾಂಗ್ ಆಗಿದ್ದೀರಾ, ಇನ್ಸ್ಪಿರೇಷನ್ನು, ಮತ್ತು ನೀವು ಹೆಂಗೆ ಈ ಸಿಚುಯೇಷನ್ನ ಫೇಸ್ ಮಾಡ್ತಾ ಇದ್ದೀರಾ, ನಮಗೂ ಕೂಡ ಇದೇ ಸಿಚುಯೇಷನ್ನು, ನಿಮ್ಮ ಧೈರ್ಯ ನನಗೆ ಬೇಕು ಅಂತ ಒಬ್ಬರು ನನಗೆ ಕಮೆಂಟ್ ಮಾಡಿದ್ದಾರೆ. ಹೆಂಗೆ ಫೇಸ್ ಮಾಡ್ತಾ ಇದ್ದೀರಾ ಈ ಸಿಚುಯೇಷನ್, ಒಬ್ರಂತಲ್ಲ ತುಂಬ ಜನ ಈ ಥರ ಕಮೆಂಟ್ ಮಾಡಿದ್ದಾರೆ ನನಗೆ. ಇನ್ಸ್ಟಾಗ್ರಾಮಲ್ಲೂ ಕೂಡ ನಂಗೆ ಪರ್ಸ್ನಲ್ ಆಗಿ ನನ್ನ ಥರದೇ ಪರಿಸ್ಥಿತಿಯವರು ಪರ್ಸ್ನಲ್ ಆಗಿ ನನಗೆ ಮೆಸೇಜ್ ಮಾಡಿನೂ ಮಾತಾಡಿಸ್ತಿದ್ದಾರೆ. ಹಾಗಾಗಿ ವಿಡಿಯೋ ಮಾಡ್ತಾ ಇದ್ದೀನಿ. ಕೇಳಿದ್ದಾರೆ ನನ್ನ ಹತ್ರ, ನೀವು ಹೆಂಗೆ ಇದನ್ನ ಎದುರಿಸ್ತಾ ಇದ್ದೀರಾ, ಹೆಂಗೆ, ನನಗೂ ನಿಮ್ಮ ಧೈರ್ಯ ಬೇಕು ಹೇಳಿ ನಮಗೆ ಅಂತ. ಸೊ ಅದಕ್ಕೋಸ್ಕರ ವಿಡಿಯೋ ಮಾಡ್ತಾ ಇದ್ದೀನಿ ನಾನು. ಸ್ಕಿಪ್ ಮಾಡ್ದಿರ ನೋಡಿದ್ರೆ ನಿಮಗೆ ನಾನು ಹೆಂಗೆ ಫೇಸ್ ಮಾಡ್ತಾ ಇದ್ದೀನಿ ಮತ್ತೆ ನನ್ನ ನನ್ನ ಕಡೆಯಿಂದ ನಿಮ್ಗೆ ಏನಾದರೂ ಸಜೆಷನ್ ನನ್ನ ಕಡೆಯಿಂದ ಪರ್ಸ್ನಲ್ ಆಗಿ ನಾನು ಹೇಳ್ತೀನಿ. ಸೊ ಮೊದಲನೇದಾಗಿ ಈ ಥರ ಸಿಚುಯೇಷನ್ ಯಾರಿಗೂ ಬರಬಾರ್ದು. ಬಂದರೆ ಯಾವ ರೀತಿ ಫೇಸ್ ಮಾಡಬೇಕು ಅನ್ನೋದಾದರೆ, ನಾನು ಹೆಂಗೆ ಫೇಸ್ ಮಾಡ್ತಾ ಇದ್ದೀನಿ ಅಂತಾದರೆ, ಫಸ್ಟು ಮೇನ್ ಥಿಂಗ್ ಬಂದು ಫ್ಯಾಮಿಲಿ ಫ್ಯಾಮಿಲಿ ಸಪೋರ್ಟ್ ಮೇನ್ ಆಗಿರಬೇಕು ನಮಗೆ. ಆಮೇಲೆ ಒಂದು ನಾಲ್ಕು ಒಳ್ಳೆ ಮಾತು ಹೇಳೋ ಫ್ರೆಂಡ್ಸು. ಫಸ್ಟ್ ನನಗೆ ನಾನಿಷ್ಟು ಸ್ಟ್ರಾಂಗ್ ಆಗಿದ್ದೀನಿ, ಇವತ್ತು ಕೂತಿ ಮಾತಾಡ್ತಾ ಇದ್ದೀನಿ ಅನ್ನೋದಕ್ಕೆ ಕಾರಣ ಬಂದು ಅಪ್ಪ, ಅಮ್ಮ, ನನ್ನ ತಂಗಿ, ನನ್ನ ಸಪೋರ್ಟ್ ಆಗಿ ನಿಂತಿರೋ ನನ್ನ ಫ್ಯಾಮಿಲಿ, ನನ್ನ ಕೈ ಬಿಡ್ದಂಗೆ ಇವತ್ತಿನವರೆಗೂ ನನ್ನ ಜೊತೆನೇ ಇದ್ದು ಸಮಾಧಾನ ಮಾಡಿ ಮುಂದೆ ಹೋಗು, ನಾವಿದ್ದೀವಿ ಅಂತ ಹೇಳ್ತಾ ಇರೋಂತಹ, ನನಗೆ ಪಾಸಿಟಿವ್ ಫೀಲ್ ಕೊಡ್ತಾ ಇರೋಂತಹ ನನ್ನ ಫ್ಯಾಮಿಲಿ, ನನ್ನ ಕಸಿನ್ಸ್ ಅಂತ ಹೇಳಕ್ ಇಷ್ಟಪಡ್ತೀನಿ. ನಾನು ಪ್ರತಿಯೊಂದು ವಿಡಿಯೋದಲ್ಲೂ ನಾನು ಮೆನ್ಷನ್ ಮಾಡಿದ್ದೀನಿ. ನಾನು ಆಗ್ಲೇ ನಿಮಗೆ ಪ್ರತಿಭಾ, ಪ್ರಣವಿ, ನನ್ನ ತಂಗಿ ಎಲ್ಲಾರನ್ನೂ ನಿಮಗೆ ಪರಿಚಯ ಮಾಡಿಸಿದ್ದೀನಿ ನಾನು. ಆ ಇನ್ನು ಕೆಲವ್ರನ್ನ ನಾನು ಪರಿಚಯ ಮಾಡಿಸ್ತೀನಿ ಮುಂದಿನ ಅಪ್ಕಮಿಂಗ್ ವಿಡಿಯೋಸ್ಗಳಲ್ಲಿ.
ಆಮೇಲೆ ನಾನು ಹೆಂಗಪ್ಪ ಫೇಸ್ ಮಾಡ್ತಾ ಇದ್ದೀನಿ ಅಂತಂದರೆ, ಮೊದಲನೇದಾಗಿ ಮೊದಲನೇದು ನನಗೆ ಫ್ಯಾಮಿಲಿ ಸಪೋರ್ಟು, ಎರಡನೇದು ಬಂದು ನನ್ನ ಮಗಳು. ಅವರು ಇಲ್ಲದೇ ಇದ್ದಾಗ ಮ ಹೊಟ್ಟೆಲಿ ಮಗು ಇತ್ತು ನನಗೆ. ಫಸ್ಟು ನನಗೆ ಮೈಂಡಿಗೆ ಬಂದಿದ್ದು ನನ್ನ ಮಗಳು, ಆಮೇಲೆ ಹೊಟ್ಟೆಲಿರೋ ಮಗು. ಎರಡೂ ಜವಾಬ್ದಾರಿನೂ ನನ್ನ ಮೇಲೆ ಇದೆಯಲ್ಲ. ಅಪ್ಪ ಅಮ್ಮಂಗೆ ವಯಸ್ಸಾಗಿದೆ, ಅತ್ತೆ ಮಾವಂಗೂ ವಯಸ್ಸಾಗಿದೆ, ಅವ್ರನ್ನ ಒಂದು ಗುರಿ ಮುಟ್ಟಿಸ್ಬೇಕು ಅನ್ನೋದು ತಲೆಯಲ್ಲಿ ಫಿಕ್ಸ್ ಮಾಡ್ಕೊಬಿಟ್ಟೆ ನಾನು. ಇಷ್ಟು ಬಿಟ್ಟರೆ ನನಗೆ ಇವಾಗ ಏನೂ ತಲೆಯಲ್ಲಿ ಓಡ್ತಿಲ್ಲ. ಧೈರ್ಯವಾಗಿದ್ದೀನಿ ಅನ್ನೋದಾದರೆ ಸಪೋರ್ಟು, ಅಂದರೆ ಸಪೋರ್ಟ್ಗಿಂತ ಹೆಚ್ಚಾಗಿ ಒಂದು ಪಾಸಿಟಿವ್ ಆಗಿ ಒಂದು ಪಾಸಿಟಿವ್ ಆಗಿ ನನಗೆ ಮಾತಾಡ್ತಾರೆ ನೋಡಿ, ನಾನು ಅಂಥ ಜನದ ಮಧ್ಯೆ ಇರೋಕ್ಕೆ ಇಷ್ಟಪಡ್ತೀನಿ ಯಾವತ್ತೂ. ನಾನು ಕೆಲವ್ರಿಗೆ ಸಜೆಸ್ಟ್ ಮಾಡ್ತೀನಿ, ನನ್ನ ಥರನೇ ಇರೋ ಪರಿಸ್ಥಿತಿ ಅವ್ರಿಗೆ ಸಜೆಸ್ಟ್ ಮಾಡ್ತೀನಿ ಅಂತ ಹೇಳೋದಾದರೆ, ಆದಷ್ಟು ನೀವು ನಿಮಗೆ ಯಾರು ಒಳ್ಳೇದು ಬಯಸ್ತಾರೆ, ಒಳ್ಳೇದು ಮಾತಾಡ್ತಾರೆ ಅಂಥವ್ರ ಮಧ್ಯೆ ಇರೋಕ್ಕೆ ಪ್ರಯತ್ನ ಪಡಿ. ಯಾರು ನಿಮಗೆ ಪದೇ ಪದೇ ಅದನ್ನೇ ಜ್ಞಾಪಿಸಿ ಪದೇ ಪದೇ ನಿಮ್ಮನ್ನ ಡೌನ್ ಮಾಡ್ತಾರೆ ನೋಡಿ, ಅಂಥವ್ರ ಮಧ್ಯೆ ಇರಕ್ಕೆ ಹೋಗ್ಬೇಡಿ. ವೀಕ್ ಮಾಡ್ತಾರಲ್ಲ ಅದನ್ನೇ ಹೇಳಿ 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 ಅದೇ ಪರಿಸ್ಥಿತಿನ ಜ್ಞಾಪಿಸಿ ಜ್ಞಾಪಿಸಿ ಇದು ಮಾಡ್ತಾರಲ್ಲ, ಅಂಥವ್ರ ಮಧ್ಯೆ ಇರಕ್ಕೆ ಹೋಗ್ಬೇಡಿ. ನಿಮ್ಗೆ ಎಲ್ಲಿ ನೆಮ್ಮದಿ ಸಿಗುತ್ತೆ, ಎಲ್ಲಿ ಸಂತೋಷವಾಗಿರ್ತೀರಾ, ಎಲ್ಲಿ ನಿಮ್ಮನ್ನ ಪ್ರೀತಿಸ್ತಾರೆ, ಎಲ್ಲಿ ನಿಮ್ಮನ್ನ ಗೌರವಿಸ್ತಾರೆ ಅಂಥವ್ರ ಮಧ್ಯೆ ಇರಿ ಅಂತ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಈ ಟೈಮಲ್ಲಿ ನಮ್ಗದು ತುಂಬಾ ಅಂದ್ರೆ ತುಂಬಾ ಮುಖ್ಯ, ಅದಕ್ಕೋಸ್ಕರ. ಆಮೇಲೆ ಇನ್ನೊಂದು ಏನಪ್ಪಾ ಅಂತಂದ್ರೆ, ಆ ನಿಮ್ಗೆ ಯಾವ್ದು ಇಷ್ಟ ಅಂದ್ರೆ ಈ ಮನೇಲೆ ಕೂತಿ ಮಾಡೋ ಅಂಥದ್ದು ಯಾವ್ದಾದ್ರು ಆಕ್ಟಿವಿಟಿ ಆಗಿರ್ಬೋದು. ಆಮೇಲೆ ತುಂಬಾ ಮನೇಲೇ ಮಾಡುವಂಥ ಬಿಸ್ನೆಸ್ ಸಿಗುತ್ತೆ ನಿಮ್ಗೆ. ಸ್ಯಾರಿ ಟೈಲರಿಂಗ್ ಆಗಿರ್ಬೋದು, ಟೈಲರಿಂಗ್ ಮಾಡಿ, ಆಮೇಲೆ ಮೇಕಪ್ ಕೋರ್ಸ್ ಮಾಡ್ಕೊಳ್ಳಿ, ಆಮೇಲೆ ಮನೇಲೇ ಮಾಡುವಂಥದ್ದು ಸ್ಯಾರಿ ಬಿಸ್ನೆಸ್ ಆಗಿರ್ಬೋದು, ಟ್ಯೂಷನ್ಸ್ ಮಾಡ್ಬೋದು. ಎಷ್ಟೊಂದಿದೆ. ನಮಗ್ ನಾವು ಮೈಂಡ್ನ ಡೈವರ್ಟ್ ಮಾಡ್ಕೊಳ್ಳೋದು ಮಾಡ್ಕೊಳ್ಳೋದಾಗಿರ್ಬೋದು, ಮತ್ತೆ ಮೈಂಡ್ ಫ್ರೀ ಮಾಡ್ಕೊಳ್ಳೋದಕ್ಕೆ ತುಂಬ ಆಕ್ಟಿವಿಟೀಸ್ ಇದಾವೆ, ಅದನ್ನ ನಾವು ಅಳವಡಿಸ್ಕೋಬೇಕು. ಆಮೇಲೆ ಅಡುಗೆ ಮಾಡೋದಾಗಿರ್ಬೋದು, ಮಕ್ಳನ್ನ ನೋಡ್ಕೊಳ್ಳೋದಾಗಿರ್ಬೋದು, ಹಿಂಗೆ. ಆಮೇಲೆ ಯಾರಿಗಾದ್ರೂ ಆಚೆಗಡೆ ಸುತ್ತಾಡ್ಬೇಕು ಅನ್ಸಿದ್ರೆ ಆರಾಮಾಗಿ ಹೋಗಿ ಟ್ರಿಪ್ಪಿಗೆ ಹೋಗಿ ಮೈಂಡ್ ಫ್ರೆಶ್ ಆಗುತ್ತೆ. ಆಮೇಲೆ ಆದಷ್ಟು ನಂದು ಪರ್ಸ್ನಲ್ ಸಜೆಷನ್ ಏನಂತ ಅಂದ್ರೆ ನಂದು ಪರ್ಸ್ನಲ್ ಸಜೆಷನ್ ಏನಪ್ಪಾ ಅಂತಂದ್ರೆ, ನನ್ನ ಪರಿಸ್ಥಿತಿಲಿರೋರ್ಗೆ ಮಕ್ಳನ್ನ ಬಿಟ್ಟು ದಯವಿಟ್ಟು ಯಾರು ಕೆಲ್ಸಕ್ಕೆ ಹೋಗಬೇಡಿ. ನಂದು ಪರ್ಸ್ನಲ್ ಸಜೆಷನ್ ಹೇಳ್ತಾ ಇದ್ದೀನಿ. ಯಾಕೆ ಅಂದ್ರೆ ಮಕ್ಳಿಗೀಗ ನಮ್ಮ ಅವಶ್ಯಕತೆ ತುಂಬಾ ಇರುತ್ತೆ. ಯಾರು ಇರ್ತಾರೋ ಬಿಡ್ತಾರೋ, ಆದ್ರೆ ಅಮ್ಮ ಇರೋ ತರ ಅವ್ರಿಗಾಗಲ್ಲ. ನಾವೇನೋ ಬೆಳಗ್ಗೆ ಕೆಲಸ ಸಿಕ್ತು ಅಂದ್ಬಿಟ್ಟು ಒಂಬತ್ತು ಗಂಟೆಗೆ ಹೋಗಿ ರಾತ್ರಿ ಎಂಟು ಗಂಟೆ ಒಂಬತ್ತು ಗಂಟೆಗೆ ಬಂದ್ಬಿಟ್ರೆ ಅವ್ರನ್ನ ಓದಿಸೋರು ಯಾರು, ನೋಡ್ಕೊಳ್ಳೋರು ಯಾರು, ಅವ್ರ ಅಮ್ಮನ ಪ್ರೀತಿ ಕೊಡೋರು ಯಾರು? ಇವಾಗ ನಾವೇ ಅಪ್ಪ ಅಮ್ಮ ಎಲ್ಲ ಆಗಿರ್ತೀವಿ ಅವ್ರಿಗೆ. ಅವ್ರಿಗೆ ಪ್ರೀತಿ ಎಲ್ಲಿಂದ ಸಿಗುತ್ತೆ ಹೇಳಿ, ನಾವೇ ನೋಡ್ಕೊಂಡಿಲ್ಲ ಅಂತಂದ್ರೆ. ಸ್ವಲ್ಪ ಮಕ್ಳು ದೊಡ್ಡವ್ರಾಗ್ಬೇಕು, ಒಂದ್ ಆರು ಏಳು ವರ್ಷ ಆಗ್ಬೇಕು, ಅಲ್ಲಿವರೆಗೂ ನಾವು ಅವ್ರ ಜೊತೆನೇ ಇರಬೇಕು. ಅದಕ್ಕೋಸ್ಕರ ಹೇಳ್ತಾ ಇದ್ದೀನಿ, ಮನೇಲೇ ಮಾಡೋ ಅಂಥ ವರ್ಕ್ಗಳು. ಇವಾಗ ಎಲ್ಲ ಕಡೆ ಓಡ್ತಿರೋದು ಮೇಕಪ್ ಕೋರ್ಸು, ಟೈಲರಿಂಗ್ ಕೋರ್ಸು, ಆಮೇಲೆ ಮನೇಲೇ ಮಾಡೋ ಅಂತಹ ಸ್ಯಾರಿ ಬಿಸ್ನೆಸ್ ಆಗಿರ್ಬೋದು, ಟ್ಯೂಷನ್ಸ್ ಎಲ್ಲ ಪ್ರತಿ ಎಷ್ಟೊಂದು ವರ್ಕ್ ಸಿಗುತ್ತೆ. work from home ಇದೆ. ಈ ಥರ ಎಲ್ಲ ಚೂಸ್ ಮಾಡ್ಕೊಂಡು ನೀವು ಮನೇಲೇ ಮಾಡ್ಬೋದು. ಆಚೆ ಹೋಗೋದಕ್ಕಿಂತ ಮನೇಲೇ ಮಕ್ಳುನು ನೋಡ್ಕೋಬೋದು, ಈ ರೀತಿನೂ ಮಾಡ್ಕೋಬೋದು ನೀವು. ಆಮೇಲೆ ಇಲ್ಲ ನಾವು ಹೊರಗಡೆ ಹೋಗ್ಲೇಬೇಕು, ಹೊರಗಡೆ ದುಡಿದ್ರೇನೆ ನಮ್ಗೆ ಅನ್ನೋರಾದ್ರೆ, ಓದಿರೋರಾದ್ರೆ ಈ ಸ್ಕೂಲ್ಸು ಮತ್ತೆ ಮತ್ತೆ ಕಾಲೇಜ್ನ ಚೂಸ್ ಮಾಡ್ಕೊಳ್ಳಿ. ಯಾಕಂದ್ರೆ ಅಲ್ಲೇ ನೀವು ವರ್ಕ್ ಮಾಡ್ಬೋದು, ಅಲ್ಲೇ ಮಕ್ಳನ್ನು ಸೇರ್ಸ್ಕೊಂಡು ವರ್ಕ್ ಮಾಡ್ಬೋದಲ್ವಾ? ಹಂಗಾಗಿ ಹೇಳ್ತಾ ಇದ್ದೀನಿ. ಈ ಐಡಿಯಾ ಚೆನ್ನಾಗಿದೆ ಅಲ್ವಾ? ಆದಷ್ಟು ಸ್ಕೂಲು ರಿಸೆಪ್ಷನಿಸ್ಟು, ಕಾಲೇಜ್ ರಿಸೆಪ್ಷನಿಸ್ಟು ಈ ಥರ ಕೆಲಸಗಳು ಚೂಸ್ ಮಾಡ್ಕೊಳ್ಳಿ. ಆಮೇಲೆ ತೀರಾ ಇಲ್ಲ ನಾವು ಏನು ಓದೇ ಇಲ್ಲ, ನಮ್ಗೇನು ಕೆಲ್ಸದ ಬಗ್ಗೆ ಗೊತ್ತೇ ಇಲ್ಲ ಅನ್ನೋರಾದ್ರೆ ಮನೇಲಿ ಮಾಡೋವಂಥದ್ದು ತುಂಬ ಕೆಲಸ ಸಿಗುತ್ತೆ, ಮಾಡಿ. ಆಮೇಲೆ ಇನ್ನೊಂದು ಏನಪ್ಪಾ ಅಂದ್ರೆ work from home ಸಿಗುತ್ತೆ, ಮಾಡಬಹುದು.